Audio Jungle.
ಗಂಗಾವತಿಯ ನಗರೇಶ್ವರ ದೇವಸ್ಥಾನದಲ್ಲಿ ಆರ್ಯವೈಶ್ಯ ಸಮಾಜದಿಂದ ಕನ್ನಿಕಾ ಪರಮೇಶ್ವರಿ ಆತ್ಮಾರ್ಪಣೆ ದಿನಾಚರಣೆಯ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಸಲ್ಲಿಸಲಾಯಿತು.
ನಿವಾಸಿನಿ ವಿಶ್ವವಿಲಾಸಿನಿ ಜೀವರತೆ ವಿಶ್ವವಿಲಾಸಿನಿ ಜೀವರತೆ ಪದಷ್ಟಿ ಕುಟುಂಬಿನಿ ಭವ್ಯ ಕುಟುಂಬಿನಿ ಭವ್ಯಮತೆ ಜಯ ಜಯ ಹೇ ವಿಷ್ಣುವರ್ಧನ ಮರ್ದಿನಿ ರಮ್ಯಕಪರ್ದಿನಿ ಕುಸುಮಸುತೆ ರಮ್ಯಕಪರ್ದಿನಿ ಕುಸುಮಸುತೆ ಸುರನರ ರಕ್ಷಿಣಿ ಧರ್ಮ ಸಂರಕ್ಷಿಣಿ ದುರ್ಮುಖಮರ್ಷಿಣಿ ಜನ ಪೋಷಿಣಿ ಪೋಷ ಚಂದ್ರರತೆ ಸಿಂಹವಾಯೇ ವಿಷ್ಣುವರ್ಧನ ಮರ್ದಿನಿ ರಮ್ಯಕಪರ್ದಿನಿ ಕುಸುಮಸುತೆ ಆಶ್ರಿತೆ ವೈರಿ ಭಯಂಕರಿ ಅಭಯ ಪ್ರದಾಯಿನಿ ರಾಯಿಣಿ ಕಾಳಿ ಕರಾಳಿ ಕಾಂತಿಮತೆ ಜಯ ಜಯ ಹೇ ಕುಸುಮಸುತೆ ಭರತೆ ಜನಮನ ಮೋಹಿತೆ ಮೋಹರತೆ ಜಯ ಜಯ ಹೇ ವಿಷ್ಣುವರ್ಧನ ಮರ್ದಿನಿ ಕೋಮಲ ಕಲಿಯುಗ ಶೋಭಿತೆ ಬಾಲಲತೆ ಕಾಳಿ ಕರಾಳಿ ಕಣದಾಳಿನಿ ಕರಾವಲಂಬಿನಿ ಕಾಲಕೃತೆ ಕರಾವಲಂಬಿನಿ ಕಾಲಕೃತೆ.
ಹಾಗೂ ವಿಶ್ವರೂಪ ದರ್ಶನ ಪ್ರಯುಕ್ತ ಆಯೋಜಿಸಿದ ಧಾರ್ಮಿಕ ಪೂಜಾ ಕಾರ್ಯಕ್ರಮದಲ್ಲಿ ಸಮಾಜದ ಅಧ್ಯಕ್ಷ ರೂಪಾರಾಣಿ ಲಕ್ಷ್ಮಣ್ ರಾಯಚೂರ್ ಅವರು ಮಾತನಾಡಿ, ನಗರದಲ್ಲಿ ಹಲವು ವರ್ಷಗಳಿಂದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ನಿರ್ಮಾಣಕ್ಕೆ ಹಲವಾರು ಅಡೆತಡೆಗಳು ಉಂಟಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಸಮಾಜದ ಬಾಂಧವರ ಸಮ್ಮುಖದಲ್ಲಿ ದೇವಸ್ಥಾನದ ನಿರ್ಮಾಣಕ್ಕೆ ಸಂಕಲ್ಪಿಸಿಕೊಂಡು ಪ್ರತಿಯೊಬ್ಬ ಸಮಾಜ ಬಾಂಧವರ ಕುಟುಂಬದವರಿಗೆ ಶ್ರೀಚಕ್ರ ಕಲ್ಪಿಸುವುದರ ಮೂಲಕ ಮನೆಯಲ್ಲಿ ವಿಶೇಷ ಪೂಜೆಯ ಮೂಲಕ ದೇವಸ್ಥಾನ ನಿರ್ಮಾಣಕ್ಕೆ ಪ್ರಾರ್ಥಿಸಿಕೊಳ್ಳಲಾಗುವುದು ಎಂದು ಹೇಳಿದರು.
ಇವತ್ತಿನ ದಿವಸ ಅತಿ ಶ್ರೇಷ್ಠವಾದ ದಿವಸ ಇವತ್ತು ನಮ್ಮ ವಾಸವಿ ಎಲ್ಲ ಆರ್ಯವೈಶ್ಯ ಸಮಾಜಕ್ಕೆ. ಯಾಕಂದ್ರೆ ನಮಗೆ ವಾಸವಿ ಮಾತೆ ಒಂದು ವಿಶ್ವ ಸ್ವರೂಪ ದರ್ಶನ, ಅಂದ್ರೆ ಶಕ್ತಿದೇವಿ ಸ್ವರೂಪ ನಮಗೆ ದರ್ಶನ ಕೊಟ್ಟಿದ್ದ ದಿವಸ. ಆಮೇಲೆ ನಮ್ಮ ಎಲ್ಲ ಕುಲಗಳನ್ನು ಉದ್ಧರಿಸಿದ ದಿನ ಇವತ್ತು. ಹಾಗಾಗಿ ನಮಗೆ ಇದು ಬಹಳ ಶ್ರೇಷ್ಠ ದಿನ. ಇವತ್ತು ಬೆಳಿಗ್ಗೆಲಿಂದ ಸಂಜೆವರೆಗೂ ದೇವಿ ಸ್ತೋತ್ರದಲ್ಲಿ, ಆಮೇಲೆ ಹೋಮ ಹವನದಲ್ಲಿ, ಆಮೇಲೆ ಇನ್ನೂ ಒಂದು ಬೆಳಿಗ್ಗೆ ಅಭಿಷೇಕ, ಹೀಗೇನೆ ಇಡೀ ದಿನಾನೂ ನಾವು ದೇವಿ ಸ್ತೋತ್ರದಲ್ಲೇ, ದೇವಿ ಪಾರಾಯಣದಲ್ಲೇ ಇದ್ದೀವಿ. ಅತಿ ಸಂತೋಷ ದಿನ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಶೇಷ ಏನಂದ್ರೆ, ಇವತ್ತಿನ ದಿವಸ ನಮ್ಗೆ ಖುಷಿಯಾಗಿ ಹೇಳ್ಬೇಕಂದ್ರೆ, ಇವತ್ತಿನ ದಿವಸ ಒಂದು ಶುಕ್ರವಾರ ಬಂದಿದೆ ನಮಗೆ. ನಾವೆಲ್ಲರೂ ಫಸ್ಟ್ ಟೈಮ್ ಇಲ್ಲಿ ಈ ದೇವಸ್ಥಾನದಲ್ಲಿ ವಾಸವಿ ಆತ್ಮಾರ್ಪಣೆ ದಿವಸ ನಾವು ಸಹಸ್ರನಾಮ, ಲಲಿತ ಸಹಸ್ರನಾಮ, ದೇವಿ ಅಷ್ಟೋತ್ತರ ಎಲ್ಲ ಹೇಳ್ಕೊಂಡು, ಹಾಗೇನೆ ನಾವು ಶ್ರೀಚಕ್ರ, ವಾಸವಿ ಜೊತೆ ಶ್ರೀಚಕ್ರ ಇರೋದನ್ನ ತರಿಸ್ಕೊಂಡಿದ್ದೀವಿ. ಎಲ್ರಿಗೂ ಇವತ್ತು ಶುಕ್ರವಾರ ಎಲ್ಲರಿಗೂ ಈ ಮನೆಗೆ ವಾಸವಿ ಶ್ರೀಚಕ್ರ ಮುಟ್ಲಿ ಅಂತ ಹೇಳಿ, ಇವತ್ತು ಬೆಳಿಗ್ಗೆನೆ ಅದು ದೇವಿ ಮುಂದೆ ಇದನ್ನೆಲ್ಲ ಅಭಿಷೇಕ ಮಾಡಿಸಿ, ನೆಕ್ಸ್ಟ್ ಅದಕ್ಕೆಲ್ಲ ಕುಂಕುಮಾರ್ಚನೆ ಮಾಡಿಸಿ ಅದನ್ನ ಗುರುಗಳು ನಮಗೆ ಒಳ್ಳೆ ಒಂದು ಭಕ್ತಿಲಿಂತ್ರ ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಅದನ್ನು ಇದೆಲ್ಲ ಮುಗಿದಿಂದ ಆ ಶ್ರೀಚಕ್ರ, ವಾಸವಿ ಇರೋ ಶ್ರೀಚಕ್ರನ ನಾವು ಎಲ್ಲ ಮನೆಗೂ ತಲುಪಿಸ್ಬೇಕಂತೇಳಿ ಇದನ್ನೊಂದು ಆಸೆ ನಮಗಿತ್ತು. ಆ ದೇವಿ ಪ್ರೇರಣೆನೇ ಅಂತ ಹೇಳ್ತಿದ್ದೇವೆ. ಕನ್ನಿಕಾ ಪರಮೇಶ್ವರಿಯ ಒಬ್ಬರ ಮನೆಗೂ ಹೋಗಿ ಅಲ್ಲಿಂತ್ರ ದೇವಿ ಒಂದು ದೇವಸ್ಥಾನ ಆಗಲಿಕ್ಕೆ ಅವ್ರ ಮನಸ್ಸಲ್ಲಿ ಅದು ಸಂಕಲ್ಪ ಹುಟ್ಟಲಿ ಅಂಥೇಳಿ ನನ್ನ ಆಸೆ. ಈಗ ಹೇಳ್ತಾ ನಾನು ಜೈ ವಾಸವಿ.
ಶ್ರೀ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಇಂದಿನ ದಿವಸ ವಿಶೇಷವಾದಂತಹ ಆರ್ಯವೈಶ್ಯ ಸಮಾಜ ಕುಲ ಬಾಂಧವರಿಗೆ ತಾಯಿ ವಾಸವಿ ದೇವಿಯ ಅವತಾರ ಆದಂತಹ ದಿವಸ. ಎಲ್ಲರೂ ಈ ಸಮಾಜಕ್ಕೋಸ್ಕರವಾಗಿ ತಾಯಿ ತನ್ನ ಆತ್ಮಾರ್ಪಣೆಯನ್ನು ಮಾಡಿದ್ದ ಅಂತಹ ದಿವಸ ಮತ್ತು ಪುನಃ ಆ ತಾಯಿ ಅವತಾರವಾದಂತಹ ದಿವಸ. ಅಗ್ನಿಯಲ್ಲಿ ತನ್ನ ಕುಲಬಾಂಧವರ ಸಲುವಾಗಿ ತನ್ನ ಆತ್ಮವನ್ನು ಅರ್ಪಣೆಯನ್ನು ಮಾಡಿ ಮುಂದೆ ಅದೇ ಸಮಯಕ್ಕೆ 102 ಗೋತ್ರಗಳು, ಆರ್ಯವೈಶ್ಯ ಸಮಾಜ 102 ಗೋತ್ರಗಳು, 102 ಗೋತ್ರಗಳದವರು ಆತ್ಮಾರ್ಪಣೆಯನ್ನು ಮಾಡ್ಕೋತಾರೆ. ಮುಂದೆ ಅದೇ ಮತ್ತು ಸ್ವಲ್ಪ ಸಮಯದಲ್ಲಿ ಆಕೆ ಅವತಾರವನ್ನು ತಾಳಿ ಹುಲಿಯ ಒಂದು ಇದರಲ್ಲಿ ಆಕೆ ಎದ್ದು ಬರ್ತಾಳ ಅಂತದ, ಅಗ್ನಿಯಿಂದ ಹುಲಿಯ ಇದರಿಂದ ಆಕೆ ಎದ್ದು ಬರ್ತಾಳ ಅಂತದ. ಆ ರೀತಿಯಾಗಿ ಅವತಾರವನ್ನು ಮಾಡಿ ಮುಂದೆ ಜಗತ್ ಕಲ್ಯಾಣಕ್ಕಾಗಿ ಆರ್ಯವೈಶ್ಯ ಸಮಾಜ ಆಯಿತು, ಜಗತ್ಗೋಸ್ಕರವಾಗಿ ಅವತಾರವನ್ನು ತಾಳಿ ಬರ್ತಾಳೆ. ಈ ರೀತಿಯಾಗಿ ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಆರ್ಯವೈಶ್ಯ ಸಮಾಜ ಗಂಗಾವತಿ ನಗರದವರು ಇವತ್ತಿನ ದಿವಸ ವಿಶೇಷ ನಮ್ಮ ಪಾರ್ವತಿ ಪರಮೇಶ್ವರಿಗೆ ಮತ್ತು ಎಲ್ಲ ದೇವತೆಗಳ ವಿಶೇಷ ನಾವು ಅಲಂಕಾರಾದಿಗಳನ್ನು ನಮ್ಮ ಅಧ್ಯಕ್ಷರು ಈ ವರ್ಷ ಖುಷಿಯಿಂದ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿಯ ತಾಯಿಯವರಿಗೆ ಅನುಗ್ರಹ ಮಾಡಿ ಶೀಘ್ರವಾಗಿ ನಮ್ಮ ಗಂಗಾವತಿ ನಗರದಲ್ಲಿ ಆ ತಾಯಿಯ ಮಂದಿರ ನಿರ್ಮಾಣ ಆಗಲಿ ಅಂತ ಹೇಳಿ ನಾನು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಅವರಿಗೆಲ್ಲರೂ ಆರ್ಯವೈಶ್ಯ ಸಮಾಜದವರು ಸಹಕಾರವನ್ನು ಕೊಡಬೇಕು ಅಂತ ಹೇಳಿ.